ನಾಡಿನಾದ್ಯಂತ 76ನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಗೆ ಕಾಫಿನಾಡಿನಲ್ಲಿ ಭರದ ಸಿದ್ಧತೆಗಳು ಜರುಗ್ತಾ ಇದ್ದು, ಕಾರ್ಯಕ್ರಮಗಳ ವಿವರಗಳನ್ನು ಶಾಸಕರು ಹಾಗೂ ಜಿಲ್ಲಾಡಳಿತದ ಅಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಒಟ್ಟಾರೆಯಾಗಿ ಗಣರಾಜ್ಯೋತ್ಸವದ ಸಂಭ್ರಮವು 26ರಿಂದ 28ರ ತನಕ 3 ದಿನಗಳ ಕಾಲ ಹಲವು ಕಾರ್ಯಕ್ರಮಗಳ ಮೂಲಕ ಸಾರ್ವಜನಿಕರು ಸರ್ಕಾರಿ ಆಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಕಾರ್ಯಕ್ರಮ ರೂಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಸ್ಕೇಟಿಂಗ್ ಆವರಣದಲ್ಲಿ ಸ್ಕೇಟಿಂಗ್ಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಫುಡ್ ಕೋರ್ಟನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ 3 ದಿನ 26, 27, 28 Chikkamagaluru ನಗರದ, Chikkamagaluru ಜಿಲ್ಲೆಯ ಎಲ್ಲ ಜನರು ಜಿಲ್ಲಾ ಆಟದ ಮೈದಾನಕ್ಕೆ ಬಂದು ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಣೆ ಮಾಡಬೇಕು, ಫುಡ್ ಕೋರ್ಟಲ್ಲೂ ಭಾಗವಹಿಸಬೇಕು ಅಂತೇಳಿ. ಸದರಿ ಫಲಪುಷ್ಪ ಪ್ರದರ್ಶನವನ್ನು 26ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರು ಹಾಗೂ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳೊಂದಿಗೆ, ಜಿಲ್ಲಾಡಳಿತದೊಂದಿಗೆ ಉದ್ಘಾಟನೆಯನ್ನು ಮಾಡ್ತಾರೆ. ವಿಶೇಷವಾಗಿ ಫಲಪುಷ್ಪ ಪ್ರದರ್ಶನದಲ್ಲಿ ಮೈಸೂರು ದಸರಾ ಉತ್ಸವದಲ್ಲಿ ಪ್ರಶಸ್ತಿ ಪಡೆದಂಥ ಆಕರ್ಷಣೆಯಾಗಿ KP Poornachandra ತೇಜಸ್ವಿರವರಿಗೆ ಸಂಬಂಧಪಟ್ಟಂತೆ ಪೂರ್ಣಚಂದ್ರ ತೇಜಸ್ವಿ ವಿಸ್ಮಯ ಪ್ರಪಂಚ ಎಂಬ ಒಂದು ಪುಷ್ಪ ಕಲಾಕೃತಿಗಳ ಪ್ರದರ್ಶನವನ್ನು ಅವತ್ತು ಮಾಡ್ತಾ ಇದ್ದೀವಿ. ಹಾಗೆ ಆ ಹೂಗಳಿಂದ ಅಲಂಕೃತಗೊಂಡ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ, ಸ್ಕೂಟರು, ಇತರೆ ಕಲಾಕೃತಿಗಳ ನಿರ್ಮಾಣವನ್ನು ಸಹ ಅವತ್ತು ಮಾಡಿದ್ದೀವಿ. ಇನ್ನು ಸಿರಿಧಾನ್ಯಗಳಿಂದ ಅಲಂಕೃತಗೊಂಡಂಥ ಪೂರ್ಣಚಂದ್ರ ತೇಜಸ್ವಿ ಅವರದ್ದು ಕುವೆಂಪು ಅವರ ಕಲಾಕೃತಿಗಳು ಅದರಲ್ಲಿರ್ತದೆ. ಅಲಂಕಾರಿಕ ಗಿಡಗಳು, ಆಂಥೋರಿಯಮ್ಮು, ಟೊರೇನಿಯಮ್ಮು, ಸೇವಂತಿಗೆ, ಅದೇ ರೀತಿ ಒಟ್ಟು 9,000 ಸಂಖ್ಯೆ ವಿವಿಧ ಬಣ್ಣ ಬಣ್ಣದ ಹೂಗಳ ಕುಂಡಗಳನ್ನು ಜೋಡಣೆಯನ್ನು ಮಾಡ್ತಾ ಇದ್ದೀವಿ. ಇನ್ನು statistics, sansevieria, oriental lily, bird of paradise, carnation, jambu, chrysanthemum, brassica ಹಾಗೂ ಇತರೆ ಹೂಗಳನ್ನು ಬಳಸಿ ಇಕೆಬಾನ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ.
ಎಂಟ್ರಿ ಫೀಸ್ ತಗೊಳ್ತಾರೆ ಸಾರ್ವಜನಿಕರಿಂದ. ಇನ್ನ ಕೆಲವು ಜಿಲ್ಲೆಗಳಲ್ಲಿ ಸ್ಟಾಲ್ಸ್ ಗಳನ್ನ ಆಕ್ಷನ್ ಮಾಡ್ತಾರೆ. ಬಟ್ ಸರ್ ಡೈರೆಕ್ಷನ್ ಏನಿತ್ತು ಅಂದ್ರೆ, ನಾವು ಸಾರ್ವಜನಿಕರಿಗೆ ಯಾವುದೇ ಒಂದು ಎಂಟ್ರಿ ಫೀಸ್ ಕೊಡೋದು ಬೇಡ, ಯಾರಾದ್ರೂ ಬರ್ಲಿ, ಎಷ್ಟ್ ಜನ ಆದ್ರೂ ಬರ್ಲಿ, ಅದನ್ನ ನಾವು ಉಚಿತವಾಗಿ ಇಡೋಣ. ವೆರಾಸ್ ನಮ್ಮ ಫುಡ್ ಸ್ಟಾಲ್ಸ್ ಏನಿದೆ, ಕಮರ್ಷಿಯಲ್ ಸ್ಟಾಲ್ಸ್ ಏನಿದೆ, ಸುಮಾರು 50,000 ಜನ ಬರುವಂತಹ ಒಂದು ಇವೆಂಟ್ ಇರ್ತದೆ. ಸೊ 50,000 ಜನ ಬರೋರು ಅವ್ರಿಗೂ ಬೆನಿಫಿಟ್ ಆಗತ್ತೆ. ಆಕ್ಷನ್ ಮಾಡಿ ಯಾರು ಹೆಚ್ಚು ಬರ್ತಾರೆ ಅವ್ರಿಗೆ ಕೊಡಿ ಅಂತ ಹೇಳಿದ್ರು. ಸೊ ನಾವು ಆಕ್ಷನ್ ಮಾಡಿದ್ರ ಮೇಲೆ ಸುಮಾರು 1.5 ಲಕ್ಷ ಅಷ್ಟು ನಮಗೆ ಕಲೆಕ್ಟ್ ಆಗಿದೆ.
ಇನ್ನೂ ಬರುತ್ತೆ.
1.5 lakhs ಅಷ್ಟು. ಸೊ ನಾವು ಆ ಒಂದು ಫಂಡ್ಸ್ ಅನ್ನು ಸಹ ಯೂಸ್ ಮಾಡ್ತೇವೆ. ನಾವು ಮುಂದಿನ ದಿನಗಳಲ್ಲಿ if it becomes a very good event, successful ಆದ್ರೆ ನಮ್ಗೆ ನೆಕ್ಸ್ಟ್ ಸ್ಟಾಲ್ಸ್ ಎಲ್ಲ ಬರುತ್ತೆ ಸರ್. IC ಅದು ಕನ್ವರ್ಜೆನ್ಸ್ ಮಾಡುವಂತ ಅವಶ್ಯಕತೆ ಸಹ ಮುಂದಿನ ಸಾಲಿನಲ್ಲಿ ಬರೋದಿಲ್ಲ. ಬಟ್ ಬೇರೆ ಜಿಲ್ಲೆಗಳಲ್ಲಿ ಇದು ತಾವು ಹೇಳಿದ್ದು ಕರೆಕ್ಟ್. ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂದ್ರೆ ದುಡ್ಡು ಹೇಗೆ ತಗೊಳ್ತಾರೆ? ಒನ್ is entry fees ಇಡ್ತಾರೆ. ಬಟ್ ಎಂಟ್ರಿ ಫೀಸ್ ಇಟ್ರೆ ಸ್ವಲ್ಪ ರಿಸ್ಟ್ರಿಕ್ಟ್ ಆಗುತ್ತೆ, ಎಲ್ರು ಬರಕ್ಕಾಗಲ್ಲ.
Isiri Today, voice of democracy.